ನಮಸ್ಕಾರ ವೀಕ್ಷಕರೇ, ಟೈಮ್ಸ್ ಆಫ್ ಸಾಗರ ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ.
ನನ್ನ ಹೆಸರು ಪಾರ್ಥ ಎಸ್ ರಾವ್. ನಾನು ಹಳೇಕೇರಿ ಮೂಲದವನು. ನಾನು ಈಗ ದ್ವಿತೀಯ ಪಿ ಯು ಸಿ ಮುಗಿಸಿ ಸಿ ಇ ಟಿ ಪರೀಕ್ಷೆ ತಗೊಂಡಿರ್ತೀನಿ. ಸಿ ಇ ಟಿ ಪರೀಕ್ಷೆ ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂದು ಸುಮಾರು ಒಂಬತ್ತು ಮುಕ್ಕಾಲಷ್ಟು ಸಿ ಇ ಟಿ ಚೆಕ್ಕಿಂಗ್ ನಡೀತಾ ಇರುತ್ತೆ. ಸೆಕ್ಯೂರಿಟಿ ಚೆಕ್ಕಿಂಗ್ ಸೆಕ್ಯೂರಿಟಿ ಚೆಕ್ಕಿಂಗಲ್ಲಿ ಆ್ಯಸ್ it is ನಾನು ಲೈನಲ್ಲೇ ಹೋಗ್ತೀನಿ. ಹೋದಾಗ ನನ್ನ ಶರ್ಟ್ ತೆಗೆದು ಒಳಗಡೆ ಇರೋ ಜನಿವಾರವನ್ನು ನೋಡಿ ಆ, ಖಾಕಿ ಬಟ್ಟೆ ಹಾಕಿರೋ ವಿಕಾಸ್ ಎಂಬ ಅಧಿಕಾರಿ ನನ್ನ ಜನಿವಾರವನ್ನು ಕಟ್ ಮಾಡಿರ್ತಾರೆ. ಈ ಥರ ಕಟ್ ಮಾಡಿ ಬಿಸಾಕಿರ್ತಾರೆ ಡಸ್ಟ್ಬಿನ್ಗೆ. ಎಕ್ಸಾಮ್ ಆದಮೇಲೆ ನಾನು ಅದನ್ನು ಹೋಗಿ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಪ್ರೂಫ್ ಇಲ್ಲೇ ಇದೆ, ನೋಡ್ತಾ ಇದ್ದೀರಾ ನೀವು, ಕಟ್ ಮಾಡಿದ್ದಾರೆ. ಇದರಿಂದ ನನಗೆ ತುಂಬ ದುಃಖ ಆಗಿದೆ ಮತ್ತು ಎಕ್ಸಾಮ್ ಬರೆಯೋಕ್ಕೂ ಮಾನಸಿಕವಾಗಿ ನನಗೆ ಹಿಂಸೆ ಆಗಿದೆ ಎಕ್ಸಾಮ್ ಬರೆಯೋದಕ್ಕೂ. ಇದರಿಂದಾಗಿ ನನಗೆ ನ್ಯಾಯ ಸಿಗಬೇಕು ಅಂತ ಕೇಳ್ತಾ ಇದ್ದೇನೆ.
ಜನಿವಾರ ಅಂದರೆ ಏನು ಅನ್ನೋದು ನನಗೆ ಸಂಪೂರ್ಣವಾದಂಥ ವಿದ್ಯೆ ಇಲ್ಲ, ಯಾವಾಗ ಆವಾಗ ಇದ್ದಿಲ್ಲ. ಈಗ ಅದರ ಸಂಪೂರ್ಣ ಜ್ಞಾನ ಇದೆ. ಅದು ಯಾಕಿದೆ, ಅದರ ಪಾವಿತ್ರ್ಯತೆ ಏನಿದೆ ಎಲ್ಲವನ್ನೂ ನಾ ಬಲ್ಲವು. ಆದ್ರೆ ನನ್ನಂಗೆ ಎಲ್ಲರೂ ಇರಬೇಕಂತ ಇರೋದಿಲ್ಲ. ಕೆಲವೊಬ್ಬರು ಅಪಾರ್ಥ ಮಾಡ್ಕೊಳ್ಳೋ ತಿಳುವಳಿಕೆ ಇಲ್ಲದ್ರು ಸಾಕಷ್ಟು ಬಂದಿರುತ್ತೆ. ಇಲ್ಲಿ ಏನಾಗಿದೆ, ಪೊಲೀಸ್ ಇಲಾಖೆ ಅಂತಲ್ಲ, ಅವರು ಏನು ಮಾಡ್ಕೊಂಡಿರ್ತಾರೆ, ಕೆಲವೊಬ್ಬರು ಬಾಯಿ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೋ ಅದು ಏನು ಮಾಡಿದಾರೋ ನೋಡ್ತೀವಿ. ಇಲ್ಲಿರೋದು ಎರಡು ವಿಚಾರ ಇದೆ. ಒಂದು ಅಪರಾಧಿಕ ಉದ್ದೇಶ, ಒಬ್ಬರನ್ನ ನಿಜವಾಗಲೂ ತುಳಿಬೇಕು, ಅನ್ಯಾಯ ಮಾಡಲೇಬೇಕು ಅನ್ನುವಂಥ ಮನಸ್ಥಿತಿ ಇದ್ದರೆ ಪೊಲೀಸ್ ಇಲಾಖೆ ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನ ತುಳಿಲಿಕ್ಕೆ ಇದೆ ಅಂತ ಯಾರು ಮಾಡ್ತಾರನ್ನ ತುಳಿದೇ ತುಳಿತಿ ಬಿಡ್ಲಿಕ್ಕೆ ಚಾನ್ಸ್ ಬಟ್ ಕೆಲವೊಂದು ಸಾರಿ ನೀವೇ ನೋಡಿದ್ದೀರ, ಶಾಸ್ತ್ರದಲ್ಲಿ ಬರ್ದದ್ದು ಅದೇನೆ, ಈ ದೇಶದ ಸಂ ಸಂಸ್ಕೃತಿಯಲ್ಲಿ ಬಂದದ್ದು ಏನು ಅಂತ ಹೇಳಿದ್ರೆ ಕೆಲವೊಂದು ಘಟನೆಗಳಾಗ್ತಾ ಇರ್ತವೆ. ಬಟ್ ಯಾವುದೇ ರೀತಿ ಅಂಥದ್ದು ಆಗಬಾರ್ದು ಅಂತ ಗೊತ್ತಿದೆ. ತಾವು ಹೇಳಿದ್ರಲ್ಲ, ಆ ಮಗುವಿನ ಮೇಲೆ ಆಗೋ ಚಾನ್ಸೇ ಇಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕಂತ ಹೇಳಿದ್ರೆ ಅದು ಅವರ ಧಾರ್ಮಿಕ ಭಾವನೆಗೆ ಬಿಟ್ಟಂಥ ವಿಚಾರ. ಹೇಳಿದ್ನಲ್ಲ, ಒಂದು ಆರು ವರ್ಷಕ್ಕೆ ಎಂಟು ವರ್ಷಕ್ಕೆ ಉಪನಯನ ಆಗ್ತದೆ. ಉಪನಯನದ ಒಮ್ಮೆ ಹಾಕಿದ ಮೇಲೆ ಅವರು ಕಂಟಿನ್ಯೂ ಆಗಿ ಅದರಲ್ಲಿ ಇರಲೇಬೇಕು. ಅದು ಬಿಟ್ಟರೆ ಅವ್ರಿಗೂ ಒಂದು ಸಂಸ್ಕಾರ ಇಲ್ಲ ಅಂತ. ನನ್ನ ಸಂಸ್ಕಾರ ಇನ್ the sense ಒಂದು ಅದೊಂದು ಗೌರವಕ್ಕೆ ಸಂಬಂಧಪಟ್ಟದ್ದು. ಸೊ ಅದು ನಮಗೂ ತಿಳುವಳಿಕೆ ಇದೆ. ಬಟ್ ಇಲ್ಲಿ ಏನು ತಪ್ಪಾಗಿದೆ ಅದನ್ನು ನೂರಕ್ಕೂ ನೂರು ನಾವು ಸರಿಪಡಿಸ್ತೀವಿ. ಇಲ್ಲಿ ಯಾವುದೇ ರೀತಿಯಿಂದ ಯಾವುದೇ ಒಂದು ವರ್ಗ ಅಂತ ಹೇಳಲಿಕ್ಕೆ ಹೋಗುದಿಲ್ಲ, ಒಂದು ಭಾವನೆ ಇದೆ. ಎಲ್ಲಕ್ಕಿಂತ ಭಾವನೆಗಿಂತಲೂ ಹೆಚ್ಚಾಗಿ ಒಬ್ಬನ ಶ್ರದ್ಧೆ ಇದೆ ಇಲ್ಲಿ. ಅವರು ಜನಿವಾರ ಹಾಕುವುದು ಒಬ್ಬರಿಗೆ ಶ್ರದ್ಧೆ ಆಗಿರ್ಬೋದು, ಒಬ್ಬನಿಗೆ ತಿಳುವಳಿಕೆನೇ ಇಲ್ಲದೆ ಇರ್ಬೋದು. ಈಗ ಕೆಲವರು ಹುಡುಗರ ಹಾಕೊಂಡಿರ್ತಾರೆ, ಅದು ಶ್ರದ್ಧೆ ಇರ್ತದೆ, ಕೆಲವೊಬ್ಬರಿಗೆ ಶೋಕಿ ಇರ್ತದೆ. ಸೊ ಇದು ಶೋಕಿ ಅಲ್ಲ ಅನ್ನೋದು ನನಗೆ ಗೊತ್ತಿದೆ. ಬಟ್ ಅದು ಯಾಕಪ್ಪ ಅರ್ಥ ಮಾಡ್ಕೊಂಡ್ರೆ ಅಂದ್ರೆ ನಾವು ತನಿಖೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ, ತನಿಖೆಯಿಂದ ತಮಗೆ ನಿಜ ಹೇಳ್ತೀವಿ. ಬಟ್ ತಾವು ಶಾಂತ ರೀತಿಯಿಂದ ಹೋಗ್ಬೇಕು, ಆ ಮಗುವಿಗೆ ಏನಾಗೋದಿಲ್ಲ, ಇನ್ನು ಮುಂದೆ ಇಂಥದ್ದು ಆಗದಿದ್ದಂಗೂ ನಾವು ನೋಡ್ಕೊಳ್ತಾ ಇದ್ದೀವಿ. ಬಟ್ ಇಲ್ಲಿ ಅಚಾತುರ್ಯನೋ ನಿಜವಾಗಿದೆ ಅನ್ನೋದು ಕಂಡುಹಿಡಿದೇ ಕಂಡುಹಿಡಿತೀವಿ. ಇಷ್ಟು ಅಶೂರೆನ್ಸ್ ನಾನು ಕೊಡ್ತೀನಿ.
ಖಂಡಿತ sir, okay sir, thank you, ಧನ್ಯವಾದಗಳು ಸರ್.
Thank you.
ಎಸ್, ಇದಾಗಿತ್ತು ಟೈಮ್ಸ್ ಆಫ್ ಸಾಗರ ನ್ಯೂಸ್. ನಮಸ್ತೆ.